ಹಾಯ್ ಎಲ್ರಿಗೂ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಹೋಮ್ ಟೂರ್ ವಿಡಿಯೋ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ, ತುಂಬಾ thanks ಎಲ್ಲರಿಗೂ. ತುಂಬಾ ಜನ ಕೇಳ್ತಾ ಇದ್ದೆ ಅಂತ ವಿಡಿಯೋ ಮಾಡಿದ್ದು, ಸೊ ಖುಷಿ ಆಯಿತು, ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಸೊ ಇವತ್ತು ನಾವು ಒಂದು ಕುಕಿಂಗ್ ವ್ಲಾಗ್ ಮಾಡ್ಬೇಕಂತ ಬಂದಿದ್ದೀವಿ. ಮೂರು ಜನ ಇದೀವಿ. ಸೊ ಯಾರು ಅಡುಗೆ ಮಾಡ್ತಾರೆ ಇನ್ನೂ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಇದ್ರಲ್ಲಿ ಒಂದು ಟ್ವಿಸ್ಟ್ ಇದೆ. ಏನಂತಂದ್ರೆ ಕೊಡೋದನ್ನ. ಸೊ ಇಲ್ಲಿ ಮೂರು ಜನದ ಹೆಸರು ಬರೆದು ಇದರ ಪೇಪರ್ ರೋಲ್ ಮಾಡಿದ್ದೀನಿ. ಸೊ ಇವಾಗ ಇದನ್ನ ಒಬ್ರು ತೆಗಿತಾರೆ, ಯಾರಾದ್ರೂ ಒಬ್ರು ತೆಗಿಯೋದು. ಇದ್ರಲ್ಲಿ ಯಾರ ಹೆಸರು ಬರುತ್ತೋ ಅವ್ರು ಇವತ್ತು ಅಡಿಗೆ ಮಾಡ್ಬೇಕು. ಇವತ್ತು ಮಾಡ್ತಾ ಇರೋದು ನಾವು ಮಶ್ರೂಮ್ ಬಿರಿಯಾನಿ, ಓಕೆನಾ? ಇವಾಗ ಇದನ್ನ ತೆಗೆದು ಯಾರು ಅಡಿಗೆ ಮಾಡೋದು ಅಂತೇಳಿ ನೋಡೋಣ. ಸೊ ಇವಾಗ ಮೂರಿದೆ ನೋಡಿ, ಎಲ್ರು ಮೂರ್ ಜನದ ಹೆಸರು ಇದೆ. ಈಗ ಅಮ್ಮ ಅಡಿಗೆ ಮಾಡ್ಬೇಕಾ, ಅಥವಾ ರಮೇಶ್ ಅವ್ರು ಅಡಿಗೆ ಮಾಡ್ಬೇಕಾ, ಅಥವಾ ನಾನು ಅಡಿಗೆ ಮಾಡ್ಬೇಕಾ ಅಂತೇಳಿ. ಸೊ ಇವಾಗ ತೆಗೀರಿ, ಯಾರಾದ್ರು. ಅಮ್ಮ ತೆಗಿತಾರೆ. ಅಮ್ಮ ತೆಗಿ, ಯಾರ್ದು ಯಾವ್ದಾದ್ರು ಒಂದು. ನೋಡಮ್ಮ ಯಾರ ಹೆಸರಿದೆ ಅಂತ.
ಎಲ್ಲಮ್ಮ ಇದು ಇನ್ನು ಮುದ್ರೆ ಮುದ್ರೆ ಹಾಕ್ಬಿಟ್ಟವ್ರೆ. ನಿನ್ನ ಹೆಸ್ರೇ.
ರಮೇಶ್ ಹೆಸರು, ರಮೇಶ್ ಅಡಿಗೆ ಮಾಡ್ಬೇಕು.
ಅಡುಗೆ ಮಾಡ್ಬೇಕು, ಅಡುಗೆ ಮಾಡ್ಬೇಕು.
ಸೊ ಕಾಣಿಸ್ತಿದೆ ಅಂತ ಅನ್ಕೋತೀನಿ.
ಸೋನನ್ ಕರ್ಕೊಂಡು ಅಡುಗೆ ಮಾಡು.
ಸೊ ರಮೇಶ್ ಅವರು ಇವಾಗ ಅಡಿಗೆ ಮಾಡ್ಬೇಕು, ಓಕೆನಾ?
ಅಡುಗೆ ಮಾಡ್ಬೇಕು.
ಇವಾಗ ರಮೇಶ್ ಅವರು ಅಡಿಗೆ ಮಾಡ್ತಾರೆ.
ಸೋನಮ್ಮ ಅಡುಗೆ ಮಾಡ್ಬೇಕು.
ನೋಡೋಣ ಹೆಂಗ್ ಮಾಡ್ತಾರೆ ಅಂತ.
ಫೈನಲಿ ನನ್ನ ಹೆಸರೇ ತೆಗ್ದಿದ್ದಾರೆ. ನಾನೇ ಮಾಡೋದು ಇವತ್ತು ಅಡಿಗೆ ಮಶ್ರೂಮ್ ಬಿರಿಯಾನಿ.
ನೋಡೋಣ ಹೇಗಿರುತ್ತೆ ಅಂತ. ವಿಡಿಯೋ ಪೂರ್ತಿಯಾಗಿ ನೋಡಿ, ಫನ್ ಆಗಿರುತ್ತೆ, ಓಕೆನಾ? ಅವರು ಮಶ್ರೂಮ್ ಬಿರಿಯಾನಿ ಮಾಡಕ್ಕೆ ಏನೆಲ್ಲ ಐಟಮ್ಸ್ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ನೋಡೋಣ. ಅಮ್ಮು, ಏನ್ ಮಾಡ್ಕೊಂಡಿದ್ದೆ ಇವಾಗ ಹೇಳು.
ಫೈನಲಿ ನನ್ನ ಹೆಸರೇ ಬಂದಿದೆ. ಅದಕ್ಕೆ ಮಶ್ರೂಮ್ ಬಿರಿಯಾನಿ ಯಾವ ಥರ ಮಾಡೋದು ಅಂತ, ಯಾವ ಥರ ಪ್ರಿಪೇರ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ.
ಇವಾಗ ತೋರಿಸ್ತೀಯಾ ಏನೇನ್ ಐಟಮ್ ರೆಡಿ ಮಾಡಿದ್ಯಾ ಅಂತ?
ಓ, ಏನೇನು ಐಟಮ್ ಇದೆ ಅಂತ ನಾನು ತೋರಿಸ್ತೀನಿ. ಯಾವ ಥರ ಮಾಡ್ಕೋಬೇಕು, ಯಾವ ಥರ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಅಂತ ತೋರಿಸ್ಕೊಡ್ತೀನಿ.
ಓಕೆ ಓಕೆ, ನೋಡೋಣ ಹೇಗೆ ಏನೇನು ಐಟಮ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಅಂತ, ಓಕೆನಾ? ಬನ್ನಿ, ತೋರಿಸ್ಬೋದಾ ಅಮ್ಮು ಏನೇನು ಐಟಮ್ ರೆಡಿ ಇದೆ ಅಂತ?
ಹಾಂ, ಬಾ, ರೆಡಿ.
ಓಕೆ
ನೋಡಿ, ಪಲಾವ್ ಐಟಮು
ಓಕೆ, ಅದರಲ್ಲೆಲ್ಲ ಚಕ್ಕೆ ಲವಂಗ ಎಲ್ಲ ಪ್ರತಿಯೊಂದು ಇರುತ್ತೆ.
ಎಲ್ಲ ಎಲ್ಲ ಇರುತ್ತೆ.
ಓಕೆ ಓಕೆ ಓಕೆ, ಹಾಂ,
ಮತ್ತು ಮಶ್ರೂಮು ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಈರುಳ್ಳಿ, ಕರಿಬೇವು ಸೊಪ್ಪು, ಮತ್ತು
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಒಂದು ಹಾಫ್ ಸ್ಪೂನ್ ಹಾಕೊಂಡ್ರೆ ಸಾಕು.
ಓಕೆ, ಹಾಂ, ಓಕೆ ಓಕೆ, ಹ್ಞೂ ಹ್ಞೂ ಓಕೆ, ಹಾಂ,
ಆಲ್ರೆಡಿ ನಾವು ಜಾರ್ಗೆ ಹಾಕೊಂಡಿದ್ವಿ, ಸ್ವಲ್ಪ ಜಾರ್ಗೆ ಹಾಕ್ಕೊಂತೀವಿ. ಒಂದು ಟೊಮೊಟೊ, 1.5 ಟೊಮೊಟೊ, ಮತ್ತು ಕಸ್ತೂರಿ ಮೇಥಿ, ಮತ್ತು ಬಾಸ್ಮತಿ ಬಂದು ಅರ್ಧ ಹಾಕ್ಕೊಂಡಿದ್ದೀನಿ.
ಓಕೆ,
ಮತ್ತು ನಾರ್ಮಲ್ ರೈಸ್ ಬಂದು ಒಂದು ಗ್ಲಾಸ್ ಇಟ್ಕೊಂಡಿದ್ದೀನಿ.
ರೈಸ್, ಹ್ಞೂ, ಬುಲೆಟ್ ರೈಸ್, ಹಾಂ,
ಅಂದರೆ ಇದು 1 kg ಹಾಕಿದ್ರೆ ಇದು ಹಾಫ್ kg, ಇದು 2 kg ಹಾಕಿದ್ರೆ ಇದು 1 kg ಚೆನ್ನಾಗಿ ಬರುತ್ತೆ.
ಹ್ಞೂ, okay ಓಕೆ,
ಮತ್ತು ಇದು ಮಿಕ್ಸಿಗೆ ಏನೇನು ಹಾಕ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಪುದೀನ ಮತ್ತು ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ತೆಂಗಿನಕಾಯಿ ಸ್ವಲ್ಪ ಇದು ಮಾಡಿಕೊಂಡು, ಶುಂಠಿ ಸ್ವಲ್ಪ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಒಂದು 3 ಲವಂಗ ಹಾಕ್ಕೊಂಡು ಇದು ಮಾತ್ರ ಜಾರ್ಗೆ ಹಾಕೋಬೇಕು.
ಹಾಂ, ಬೆಳ್ಳುಳ್ಳಿ, ಹ್ಞೂ, ಸ್ವಲ್ಪ ಚಕ್ಕೆ ಲವಂಗ. ಓಕೆ ಓಕೆ, ಓಕೆ, ಒಂದು ಗ್ಲಾಸಷ್ಟು ಮಾಮೂಲಿ ಅಕ್ಕಿ, ಮನೇಲಿ ಅಡುಗೆ ಮಾಡ್ತೀವಲ್ಲ ಆ ಅಕ್ಕಿ.
ಸ್ವಲ್ಪ ಫಸ್ಟು ಅಕ್ಕಿ ನೆನೆಸ್ಕೊಂಡ್ಬಿಡೋಣ. ಅದು ಬಾಸ್ಮತಿ ಹಾಫ್ ಗ್ಲಾಸ್, ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಪರವಾಗಿಲ್ಲ.
ಇದು ಬಾಸುಮತಿ ಒಂದು ಹಾಫ್ ಲೋಟ.
ಇದು ತೊಳೆದು ಬಿಟ್ಟು ನೆನೆಸಿಡೋಣ.
ಸರಿ, ನೆನ್ಸೋಕ್ಕೆ ಸೈಡ್ಗೆ ಇಡೋಣ.
ರುಬ್ಕೊಳ್ಳೋಕ್ಕೆ ತೆಂಗಿನಕಾಯಿ,
ಹ್ಞೂ, ಜಾಸ್ತಿ ಹಾಕೋಬಾರ್ದು, ಒಂದು ಸ್ವಲ್ಪ ಅಷ್ಟೇ.
ಚಕ್ಕೆ,
ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಾರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಿದ್ದರೆ ಪೇಸ್ಟು ಹಾಕೋಬೋದು.
ಒಂದು ಮೀಡಿಯಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋಬೋದು. ಮತ್ತು ಕೊತ್ತಂಬರಿ,
ಕೊತ್ತಂಬರಿ,
ಪುದೀನ ಸ್ವಲ್ಪ ರುಬ್ಕೊಳ್ಳೋದು.
ಪುದೀನ, ಇದಿಷ್ಟು ರುಬ್ಕೊಳ್ಳೋಕ್ಕೆ.
ಸ್ವಲ್ಪ ನೀರು ಇದು ಮಾಡ್ಕೊಳ್ಳಿ.
ಹ್ಞೂ
ಸ್ಟಾರ್ಟಿಂಗಲ್ಲಿ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಕೊಬ್ಬರಿ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ ಅಷ್ಟೇ ಹಾಕಿ. ಈ ಥರ ರುಬ್ಕೊಂಡಿದ್ದೀವಿ.
ರುಬ್ಬಿದ ಈ ಥರ ರುಬ್ಕೊಳ್ಳಿ ನೋಡಿ, ಎಷ್ಟು ಕಲರಿಂಗ್ ಚೆನ್ನಾಗಿದೆ. ಇವಾಗ ಗ್ಯಾಸ್ ಅಂಟಿಸಿ ಕುಕ್ಕರ್ ಇಟ್ಕೊಂಡಾಗಿದೆ. ನೀವು ಕುಕ್ಕರಲ್ಲಾದರೂ ಮಾಡ್ಕೊಬೋದು ಅಥವಾ ಪಾತ್ರೆಯಲ್ಲಾದರೂ ಮಾಡ್ಕೊಬೋದು. ನೆಕ್ಸ್ಟ್ ಟೈಮ್ ಪಾತ್ರೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಓಕೆನಾ? ಇವಾಗ ಏನು ಹಾಕಬೇಕು ಫಸ್ಟು?
ಸ್ವಲ್ಪ ಆಯಿಲ್ ಸ್ವಲ್ಪ ಹಾಕ್ಕೊಳ್ಳಿ.
ನಿಮ್ಗೆ ಆಯಿಲ್ ಗೊತ್ತಾಗುತ್ತಲ್ವಾ ಎಷ್ಟು ಹಾಕ್ಕೊಬೇಕಂತ, ಅಷ್ಟು ಹಾಕೊಳ್ಳಿ ಸಾಕು.
ಸ್ವಲ್ಪ ತುಪ್ಪ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್.
ಇವಾಗ ಇಲ್ಲಿ ಆಯಿಲು ಮತ್ತು ತುಪ್ಪ ಎರಡೂ ಹಾಕೊಂಡಿದ್ದಾರೆ, ಓಕೆನಾ? ನೋಡ್ತಾ ಇದ್ದೀರಲ್ವಾ, ಆಯಿಲ್ ಎಲ್ಲ ಇದೆ, ಗೊತ್ತಲ್ವಾ ಎಲ್ಲ ಅದು.
ಪಲಾವ್ ಐಟಮು ಎಲ್ಲ ಇದು ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ಪಲಾವ್ ಐಟಮ್ ಎಲ್ಲ ಒಂದೇ ಸತಿ ಹಾಕ್ಕೊಂಬಿಡಿ. ಆ 5 ಐಟಮ್ ಆದಮೇಲೆ ಮತ್ತು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿಬೇವು ಆ್ಯಡ್ ಮಾಡ್ಕೊಳ್ಳಿ.
ಹಾಗೆ ಸ್ವಲ್ಪ ಕರಿಬೇವು ಇದೆ.
ಅದು ಸ್ವಲ್ಪ ಬ್ರೌನ್ ಬಂದಿದ ತಕ್ಷಣ ನಿಮಗೆ ಗೊತ್ತಾಗೋಗುತ್ತೆ.
ಇವಾಗ ಈರುಳ್ಳಿ, ಕರಿಬೇವು ಹಾಗೆ ಪಲಾವ್ ಐಟಮ್ಸ್ ಹಾಕಿದ್ದಾರೆ, ಓಕೆನಾ?
ನೋಡಿ, ಒಂದು ಹಾಫ್ ಸ್ಪೂನು ಶುಂಠಿ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಜಾಸ್ತಿ ಬೇಡ ಟೇಸ್ಟಿಗೆ.
ಇದು ರುಬ್ಬಕ್ಕೆ ಹಾಕಿರೋದ್ರಿಂದ ಸ್ವಲ್ಪ ಹಾಕೊಂಡ್ರೆ ಸಾಕು. ನೆಕ್ಸ್ಟ್ ಕಸ್ತೂರಿ ಮೇಥಿ
ಕಸ್ತೂರಿ ಮೇಥಿ. ಈರುಳ್ಳಿ ಆಗಿ ಸ್ವಲ್ಪ ಬ್ರೌನ್ ಆದಮೇಲೆ ಕಸ್ತೂರಿ ಮೇಥಿ ಹಾಕೊಳ್ಳಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ.
ಫಸ್ಟೇ ಹಾಕಿದ್ರೆ ಅದು ಸೀದೋಗುತ್ತೆ ಅಂತ.
ಫಸ್ಟ್ ಹಾಕ್ಕೊಳ್ಳಿ. ಇವಾಗ ನಾವು ರುಬ್ಕೊಂಡಿರೋ ಮಸಾಲ,
ಇವಾಗಲೇ ನಾವು ರುಬ್ಕೊಂಡ್ವಲ್ವಾ ಮಸಾಲೆ, ಆ ಮಸಾಲೆನ ಹಾಕೊತಾ ಇದ್ದಾರೆ.
ಅದೇ ಮಸಾಲೆ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ರುಬ್ಕೊಂಡಿರೋ ಮಸಾಲ ಹಾಕ್ಕೊಳ್ಳಿ. ಸ್ವಲ್ಪ ಈ ಹಸಿ ಫ್ಲೇವರ್ ಹೋಗೋದಂಕ ಸ್ವಲ್ಪ ಇದು ಮಾಡ್ಕೊಳ್ಳಿ, ಲೋ ಫ್ಲೇಮ್.
ನೆಕ್ಸ್ಟ್ ಏನು?
ನೆಕ್ಸ್ಟ್ ಅದಾದಮೇಲೆ ಮಶ್ರೂಮ್ ಹಾಕೊಳ್ಳೋಣ.
ಅದೆಲ್ಲ ಹಸಿ ವಾಸನೆ ಹೋಗಿ
ಹೋದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ.
ಗಮ್ ಅಂತ ಇದೆ. ನೀವು ಟ್ರೈ ಮಾಡಿ, ನಾನು ತಿನ್ನೋಕ್ಕಾಯ್ತಾ ಇದ್ದೀನಿ. ಇದು ಮಶ್ರೂಮ್ ನೋಡಿ, ನೀಟಾಗಿ ತೊಳೆದ್ಬಿಟ್ಟು ಕಟ್ ಮಾಡಿರೋದು, ಏನು ಒಂಚೂರು ಏನೂ ಇಲ್ಲ. ಮಶ್ರೂಮ್ ಹಾಕಿದ್ಮೇಲೆ ಅದು ಒಂಥರ ಫ್ಲೇವರೇ ಬೇರೆ, ಚಿಕನ್ ಫೀಲ್ ಕೊಡುತ್ತೆ.
ಮಶ್ರೂಮ್ ಅಂತೂ ಸ್ವಲ್ಪ ಒಂದು ದೊಡ್ಡ ಪೀಸಲ್ಲಿ 2 ಪೀಸ್ ಮಾತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಶ್ರೂಮ್ ಹಾಕ್ಕೊಂಡಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಬೈದಿದ ತಕ್ಷಣ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಸಾಕು, ಸ್ವಲ್ಪ ಅಷ್ಟೇ. ಏನಂದರೆ ಸ್ವಲ್ಪ ಅರಿಶಿನ ಹಾಕಿದ ತಕ್ಷಣ ಟೊಮೊಟೊ ಹಾಕ್ಕೊಂಬಿಡಿ. 1.5 ಟೊಮೊಟೊ ಹಾಕಿದ್ದೀನಿ.
ಟೊಮೊಟೊ ಆಪ್ಷನಲ್ಲು, ಒಬ್ಬೊಬ್ರು ಹಾಕ್ಕೊಂತಾರೆ, ಒಬ್ಬೊಬ್ರು ಹಾಕೊಳ್ಳಲ್ಲ.
ಟೊಮೊಟೊ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿರುತ್ತೆ.
ಟೊಮೊಟೊ ಮಶ್ರೂಮ್ ಎಲ್ಲ ಹಾಕಿದ್ದೀವಿ. ಇವಾಗ ಸ್ವಲ್ಪ ರೋಸ್ಟ್ ಆಗಲಿ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ, ಫ್ಲೇವರ್ಗೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ.
ಚಿಲ್ಲಿ ಪುಡಿ, ಮನೇಲಿ ಮಾಡಿರೋ ಸಾಂಬಾರು ಪುಡಿ ಯೂಸ್ ಮಾಡಬೇಡಿ, ಚಿಲ್ಲಿ ಪುಡಿ ಯೂಸ್ ಮಾಡಿ.
ಹೌದು, ಚೆನ್ನಾಗಿರುತ್ತೆ.
ಆ ಮಶ್ರೂಮು ಟೊಮೊಟೊ ಎಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿದ್ದಾರೆ, ಗಮ್ ಅಂತ ಇದೆ.
ಎಲ್ಲ ಹಾಕಿ, ಮಸಾಲೆ ಎಲ್ಲ ಹಾಕಿ ಗಮ್ ಅಂತ ಇದೆ.
ಇಲ್ಲ
ನೋಡಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಸುಡುತ್ತೆ
ಅದು ಗ್ರೇವಿ ಮಾತ್ರ.
ಗ್ರೇವಿನ.
ಸಖತ್ತಾಗಿದೆ, ರಿಯಲಿ ಸೂಪರ್ ಆಗಿದೆ. ಅಮ್ಮ ನಿಂಗೆ ಒಂದು ವಿಷಯ ಗೊತ್ತಾ? ಹೇಳಲ್ಲ, ಲಾಸ್ಟಲ್ಲಿ ಹೇಳ್ತೀನಿ. ಒಂದು ಟ್ವಿಸ್ಟ್ ಇದೆ, ಏನಂತ ಲಾಸ್ಟಲ್ಲಿ ಹೇಳ್ತೀನಿ.
ಮತ್ತೆ ಈ ಗ್ಲಾಸಲ್ಲಿ ಅಕ್ಕಿ ತಗೊಂಡಿರೋದು, ಈ ಗ್ಲಾಸ್ ತಗಾಗೆ ನಾವು ಇದು ಮಾಡ್ಕೊ.
ಇವಾಗ 2 ಗ್ಲಾಸ್ ಅಂದ್ರೆ 1.75 ಅಲ್ವಾ? ಈಗ ಅಂದಾಜು ಹೇಳ್ಬೇಕಂದ್ರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಅಷ್ಟೆ. ಅಥವಾ ನಿಮ್ಮ ಮನೇಲಿ ಏನಾದರೂ ಬೇರೆ ಅಕ್ಕಿ ಯೂಸ್ ಮಾಡ್ತೀವಿ, ಕಮ್ಮಿ ಹಾಕೊಂತೀವಿ ಅಂತ
ನಾವು ಎರಡು ಗ್ಲಾಸ್ ಅಕ್ಕಿ ಹಾಕೊಂಡಿದೀವಿ. 4 2 2 4.
ಅಂದ್ರೆ 1.75 ಒಂದರಲ್ಲಿ, ಅದಕ್ಕೋಸ್ಕರ ಒಂಚೂರು ಕಮ್ಮಿ ಹಾಕೋಬೇಕು ಅಷ್ಟೆ. 1 2 ಆಯಿತು.
ನೋಡಿ, ಎರಡಾಯ್ತು. ಒಂದು ಗ್ಲಾಸ್ ಎರಡಾಯ್ತು.
ಈಗ ಮುಕ್ಕಾಲು ಮುಕ್ಕಾಲು.
ಇವಾಗ ಇನ್ನೊಂದು ಗ್ಲಾಸ್ ಮುಕ್ಕಾಲು ತಗೊಂಡಿದ್ದೀನಿ. ನೋಡಿ, ಮುಕ್ಕಾಲೇ ತಗೋಬೇಕು, ಮುಕ್ಕಾಲೇ ತಗೋಬೇಕು. ನೀಟಾಗಿ ನಮಗೆ ಕುಕ್ಕರಲ್ಲಿ ಇಟ್ಟರೆ ಮಾತ್ರ ಕರೆಕ್ಟಾಗಿ ಇರಬೇಕು. ನಾರ್ಮಲಾಗಿ ದಮ್ದು ಮಾಡಿದ್ರೆ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿನೇ ಕೊಡ್ಬೇಕು, ಯಾಕಂದ್ರೆ ದಮ್ಮಲ್ಲಿ ಸ್ವಲ್ಪ ಆವಿ ಆಗುತ್ತಲ್ವಾ, ಸೊ ಅದರಿಂದ.
ಹಾಫ್ ಗ್ಲಾಸ್ ಜಾಸ್ತಿ ಅವರೇ ಹೇಳ್ಕೊಟ್ಟಿರೋದು, ದಮ್ ಮಾಡಬೇಕಾದ್ರೆ ಹಾಫ್ ಗ್ಲಾಸ್ ಜಾಸ್ತಿ ಇರ್ಬೇಕು ನೀರು. ವಾವ್, ಯಾವಾಗಲೂ ನಾನೇ ಮಾಡ್ತಾ ಇದ್ದೆ, ನಾನೇ ತಿಂತಾ ಇದ್ದೆ, ಇವತ್ತು ಚೆನ್ನಾಗಿ ತಿನ್ಬಿಡೋದು ಅಲ್ವಾ?
ಇವಾಗ ತೋರಿಸು, ಕಟ್ ಮಾಡು. ಇವಾಗ ಕಟ್ ಮಾಡು, ಕಟ್ ಮಾಡು, ಕಟ್ ಮಾಡಿ ತೋರಿಸು. ಈ ಥರ ಕುದಿ ಬಂದ ಮೇಲೆ ಅಕ್ಕಿ ಹಾಕ್ಕೊಳ್ಳೋಣ. ಅಕ್ಕಿ ಚೆಲ್ಲಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ.
ಹಾಕಬೇಕಾದ್ರೆ ಅಕ್ಕಿ ಹಾಕ್ಬೇಕಾದ್ರೆ ಸ್ವಲ್ಪ ಸಿಮ್ಮಲ್ಲಿ ಇಕ್ಕೊಬೇಕು, ಯಾಕಂದರೆ ಕೆಳಗಡೆ ತಳ ಹಿಡ್ಕೊಂಡ್ಬಿಡುತ್ತೆ. ಒಂದೇ ಫ್ಲೋಲ್ಲಿ ಬರ್ತಾ ಇರುತ್ತಲ್ವಾ ಗ್ಯಾಸ್ ಸ್ಟವ್, ಅದಕ್ಕೋಸ್ಕರ. ಇವಾಗ
ಮತ್ತು ವಿಸಿಲ್ ಬರುವಾಗಲೂ ಹೈ ಇದರಲ್ಲಿ ನಾವು ಕುಕ್ ಮಾಡ್ಕೋಬಾರ್ದು.
ಇಟ್ಕೋಬಾರ್ದಾ? ಹಾಂ, ಲೋ ಇದರಲ್ಲಿ ಇಟ್ಕೋಬೇಕು ಗ್ಯಾಸ್.
ಸ್ವಲ್ಪ ಹಾಂ ಹೌದು ಹೌದು, ಇದು ಇದರಲ್ಲಿ ಇಟ್ಕೋಬೇಕು, ಯಾಕಂದರೆ ನೀಟಾಗಿ ಬರುತ್ತೆ, ಯಾಕಂದರೆ ಕೆಳಗಡೆ ಇದಾಗಲ್ಲ.
ಸಿಮ್ಮಿಕ್ಕೊಳ್ಳಿ, ಸಿಮ್ಮಿಕೊಂಡು ಮಾಡಿ. ಆಯಿತು, ಅದೇ ಇಟ್ಟು
ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ನೋಡ್ಕೊಂಬಿಡಿ.
ಉಪ್ಪು ಖಾರ ನೋಡ್ಕೊಂಬಿಡಿ. ಸ್ಟಾರ್ಟ್.
ಫೈನಲ್ ಈ ಥರ ಇರಬೇಕು ನೋಡಿ, ಈ ಥರ ಆಗೋಗಿರುತ್ತೆ. ಸ್ವಲ್ಪ ಚೂರು ನೀರು ಇರಬೇಕಷ್ಟೇ, ಓನ್ಲಿ 2 ವಿಸಿಲ್, ಯಾಕಂದರೆ ಕುಕ್ಕರ್ ಬೇಗ ವಿಸಿಲ್ ಹಾಕುತ್ತಲ್ಲ, ಸೊ ಅದಕ್ಕೆ.
ಕ್ಲೋಸ್ ಮಾಡೋದಾ?
ನೋಡ್ಕೊಳ್ಳಿ, ಕುಕ್ಕರ್ ಹಾಕೋವಾಗಂತೂ ಕರೆಕ್ಟಾಗಿ ರೆಡಿಯಾಗಿದೆ.
ರೆಡಿ ನಮ್ಮ?
ಹಾಂ, ವಿಸಿಲೆಲ್ಲ ಹೋಗಿದೆ.
ಓ, ವಿಜಿಲೆಲ್ಲ ಹೋಗಿದ್ದಲ್ಲ. ಓಕೆ, ಆಫ್ ನಾನು ತಿರುಗಿಸ್ತೀನಿ,
ತೆಗಿಯೋಣ ಹೇಗಿದೆ ಅಂತ ಫ್ಲೇವರ್. ಹಾಂ, ಓಕೆ ಓಕೆ.
ತೆಗಿ ನೀನು.
ಹ್ಞೂ ಆಯಿತು,
ಓ, ಒಂದು ನಿಮಿಷ, ನಿಮಗೆ ನನ್ನ ಹತ್ರದಿಂದ ತೋರಿಸ್ತೀನಿ.
ನೋಡೋಣ ಯಾವ ಥರ ಇದೆ ಅಂತ. ನೋಡಿ ನೋಡಿ ನೋಡಿ, ಉದುರು ಉದುರಾಗಿ ಹಿಂಗಂದರೆ ಒಂದೊಂದೊಂದು ಅಕ್ಕಿನೇ ಬೀಳಬೇಕು, ಹಂಗಿರ್ಬೇಕು.
ವಾವ್, ಸಖತ್ತಾಗಿದೆ. ಬಿಸಿಲು ಸ್ವಲ್ಪ ಹಂಗಿರುತ್ತಷ್ಟೇ, ಮತ್ತು ಪ್ಲೇಟ್ಗೆ ಹಾಕೊಂಡ್ಮೇಲೆ ಇನ್ನೂ ಚೆನ್ನಾಗಿ.
ಇನ್ನೂ ಚೆನ್ನಾಗಿರುತ್ತೆ.
ವಾ, ಸ್ಮೆಲ್ಲೇ ಈ ಥರ ಚೆನ್ನಾಗಿದೆ.
ಎಲ್ಲ ಒಂದ್ಸತಿ
ಇನ್ನು ತಿಂತಾ ಇದ್ರೆ ಬೇಗ ತಟ್ಟೆಗೆ ಹಾಕೊಳ್ತೀನಿ.
ಮಿಕ್ಸ್ ಮಾಡ್ಕೊಂಬಿಡಿ.
ಓಕೆ ಅಮ್ಮು, ಇದಕ್ಕೆ ನಾವು ಹಸಿ ಬಟಾಣಿ ಕೂಡ ಯೂಸ್ ಮಾಡ್ಕೋಬೋದು.
ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ಬಟಾಣಿ ಯೂಸ್ ಮಾಡ್ಬೋದು. ರೆಡಿಯಾಗಿದೆ. ಇವಾಗ ಅಮ್ಮನ ಕೈಲಿ ಟೇಸ್ಟ್ ಹೇಗಿದೆ ಅಂತ ತೋರ್ಸೋಣ.
ಅಮ್ಮ, ನಮ್ಮ ಬಂದರು.
ಬಾಮ
ಕರೆಕ್ಟಾಗಿ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ತಗೋ,
ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲ.
ತಗೊಳ್ಳಿ ಕೊಳ್ಳಿ.
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ.
ಇನ್ನೊಂದು ಸ್ವಲ್ಪ ತಿನ್ನು, ಇನ್ನೊಂದು ಸ್ವಲ್ಪ ತಿನ್ನು. ಚೆನ್ನಾಯ್ತಾ?
ಹಂಗೆ.
ತುಂಬ ಚೆನ್ನಾಗಿದೆ.
ಹೆಂಗಿದೆ ಅಮ್ಮ? ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ.
ಹಾಂ.
ಸೂಪರ್.
ಇವಾಗ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮೊಸರು ಹಾಕಿದ್ರಾ?
ಇಲ್ಲ ಇಲ್ಲ.
ಘಮ ಘಮ ಅಂತಿದೆ. ಚಿಕನ್ ಬಿರಿಯಾನಿನೆಲ್ಲ ಇದ್ರ ಮೇಲೆ, ಇದ್ರ ಮುಂದೆ ಇವಾಗ ಚಿಕನ್ ತಿದ್ದಾಗಿಲ್ಲ.
ಹೇಗಿದೆ?
Really it's really chicken biryani ಥರ ಇದೆ.
ಹೌದಾ?
ಸಖತ್ತಾಗಿದೆ.
ಹ್ಞೂ, ಕೊಡು ಕೊಡು.
ನೀನು ತಿನ್ನು ನೋಡು.
ವಾವ್, ನಾನು ಇಷ್ಟು ಚೆನ್ನಾಗಿ ಮಾಡಿದ್ದೀನಿ.
ನಿಜ ಚಿಕನ್ ಬಿರಿಯಾನಿ ಥರ ಇದೆ. ಸಖತ್ತಾಗಿದೆ ಅಮ್ಮ. 100 out of 100.
ಹಾಗೆ ಎಲ್ಲರೂ ನೋಡ್ತಾ ಇದ್ದೀರಾ ಅನ್ಕೊಂತಾ ಇದ್ದೀನಿ ವಿಡಿಯೋ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ. ಇದು ಹೇಗೆ ನಾವು ಮಾಡಿದ್ವಿ ಹಾಗೆ ನೀವು ಮಾಡಿ.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ ನಿಜವಾಗ್ಲೂ.
ಅವಾಗಲೇ ನಿಂಗೊಂದು ಲಾಸ್ಟಲ್ಲಿ ಟ್ವಿಸ್ಟ್ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ?
ಹೌದು, ಹೇಳಲೇ ಇಲ್ವಲ್ಲ ಟೆಸ್ಟ್ ಏನಂತ?
ಏನ್ ಗೊತ್ತಾ?
ಏನು?
ಅದು ಕೊಡು.
ತಿನ್ನೋದು ಬೇಡಿ.
ಅದು ತಿನ್ನೋಣ ಮತ್ತೆ.
ನೋಡಪ್ಪ, ತಿನ್ನೋದು.
ಇದು ಓಪನ್ ಮಾಡು, ಮೂರು ಚೀಟಿ ಓಪನ್ ಮಾಡು.
ಮೂರಲ್ಲಿ ಒಂದೊಂದು ಹೆಸರು ಇರುತ್ತೆ. ಯಾರ ಹೆಸರು ಇರುತ್ತೆ? ರಮೇಶ.
ಹಾ, ನಿನ್ನ ಹೆಸರೇ ಬಂದಿದ್ದು.
ರಮೇಶ, ರಮೇಶ. ಮೂರಲ್ಲಿ ನನ್ನ ಹೆಸರೇ ಹಾಕಿ ಇವತ್ತು ಅಡುಗೆ ಮಾಡಿಸಿದ್ದಾರೆ ನೋಡಿ. ಮೂರಲ್ಲಿ ನನ್ನ ಹೆಸರೇ ಇದೆ.
ಮೂರು ಹೆಸರು ರಮೇಶ್ ಅಂತಾನೆ ಹಾಕಿದ್ದೆ. ಇದು ಏನಕ್ಕೆ ಗೊತ್ತಾ ಹಾಕಿದ್ದು? ಅವರೇ ಅಡುಗೆ ಮಾಡ್ಬೇಕಂತ ಹಾಕಿದ್ದಲ್ಲ. ಸೊ ನಾನು ಅಮ್ಮ ಅಡುಗೆ ಮಾಡೋದು ರೆಗ್ಯುಲರ್.
ನಾನು ಅನ್ಕೊಂಡೇ ಇರ್ಲಿಲ್ಲ. ಅಮ್ಮ ಸ್ಲಿಪ್ ಯಾರು ಬಂದ್ರೆ ಅದಂತ ಅನ್ಕೊಂಡಿದ್ರೆ ನಾನು ಸೀರಿಯಸ್ ಆಗಿ ನಾನು ಅನ್ಕೊಂಡೇ ಇರ್ಲಿಲ್ಲ.
ಒಂದು ನಿಮಿಷ.
ಮೂರರಲ್ಲಿ ನನ್ನ ಹೆಸರೇ ಬಂದಿದೆ.
ಏನಕ್ಕೆ ಅಂತಂದ್ರೆ ನಾನು ಅಮ್ಮ ಅಡುಗೆ ಮಾಡೋದು ಯಾವಾಗಲೂ ರೆಗ್ಯುಲರ್ ಇದ್ದೇ ಇರುತ್ತೆ. ಸೊ ವಿಡಿಯೋ ಸ್ವಲ್ಪ ಫನ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ಇವ್ರ ಕೈಲಿ ಅಡುಗೆ ಮಾಡಿಸ್ತಾ, ಇಲ್ಲದಿದ್ರೆ ಇವ್ರ ಸೈಡಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಿದ್ರು. ಅದಕ್ಕೆ ಇವ್ರ ಕೈಲಿ ಅಡುಗೆ ಮಾಡಿಸ್ಬೇಕಂತ ಅಮ್ಮಂಗೆ ನಾನು ಫಸ್ಟೇ ಹೇಳಿದ್ದೆ.
ನೋಡಿ, ಖಾಲಿಯಾಗಿದ್ರೆ ಏನೇನ್ ಮಾಡ್ತಾರೆ ಅಂತ ನೋಡಿ.
ಅಮ್ಮಂಗೆ ಫಸ್ಟೇ ಹೇಳಿದ್ದೆ, ಸೊ ಅಮ್ಮ ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು.
ನೋಡಿ,
ನಮ್ಮ ಅಮ್ಮ ಇವಾಗ ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲ ಮೂರು.
ತುಂಬಾ ಚೆನ್ನಾಗಿದೆ ಟೇಸ್ಟ್. ನಾನಂತೂ ಬ್ಯಾಟಿಂಗ್ ಆಡ್ಬಿಡ್ಬೇಕು ಇವತ್ತು. Bye bye.
Okay, I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ನೂ ಈ ಥರ ಫನ್ನಿ ವಿಡಿಯೋಸು ಹಾಗೆ ಇನ್ನೂ ತುಂಬ ಚೆನ್ನಾಗಿ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಏನು ಇಷ್ಟ ಆಯಿತು, ಯಾವ ಈ ಥರ ಕಂಟೆಂಟ್ ಇಷ್ಟ ಆಯಿತಾ ನಿಮಗೆ ಅಂತೇಳಿ ನನಗೆ ಕಮೆಂಟ್ ಮಾಡಿ, ಓಕೆನಾ? Thank you all, love you, bye bye.